ನಮಸ್ಕಾರ, ನನ್ನ ಹೆಸರು ಇಂದ್ರಾಜ ಅಂತ. ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ. ನಾನು ಮುಲ್ಬಾಗಲ್ ಸ್ಟೇ ಮಾಡ್ತಿರೋದು. ನನಗೆ ಈ ಒಂದು ಜಾಬ್ ಆಫರ್ ಮಾಡಿಕೊಟ್ಟಿರೋದಕ್ಕೆ ಸಿ ಆದಿನಾರಾಯಣ ಸರ್ ಅವರಿಗೆ ಧನ್ಯವಾದಗಳು ತಿಳಿಸುತ್ತೇನೆ.
ಅಲ್ಲ, ಏನು ಅನಿಸ್ತಾ ಇದೆ ಇಲ್ಲಿ ಬಂದು ನೀವು?
ತುಂಬ ಖುಷಿ ಆಗ್ತಿದೆ ಸರ್ ನಮಗೆ.
ವ್ಯವಸ್ಥೆ ಎಲ್ಲ ಮಾಡ್ಸಿದ್ದಾರೆ.
ತುಂಬ ಖುಷಿ ಆಗ್ತಿದೆ ಸರ್, ಇಲ್ಲಿ ಬಂದು ನಮ್ಗೆ ಈ ಥರ ಆಫರ್ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಬಡ ಮಕ್ಕಳಿಗೆ.
ಮೊದಲು ಯಾವ್ದು ಜಾಬ್ ಮಾಡ್ತಾ?
ಇಲ್ಲ ಸರ್, ಈಗ ತಾನೇ ಡಿಗ್ರಿ ಕಂಪ್ಲೀಟ್ ಮಾಡಿರೋದು.
ಯಾವ?
ಮುಲ್ಬಾಗಲ್ ಸರ್.
ಇವಾಗ ಯಾವ ಕಂಪ್ನಿಯಲ್ಲಿ ಸಿಕ್ಕಿದೆ?
ಕ್ರಿಯೇಟಿವಿಟಿ ಇಂಜಿನಿಯರ್, ಟಾಟಾ ಕಂಪ್ನಿಯಲ್ಲಿ ಸರ್.
ಸಂತೋಷ ಅನಿಸ್ತಾ ಇದೆ?
ಹಾಂ ಸರ್.
ಜಾಬ್ ಕೊಡ್ತಾ ಇದ್ರ?
ಹಾಂ ಸರ್, ಒನ್ ಇಯರಿಂದ ಕಮ್ ಹುಡುಕ್ತಾ ಇದ್ದೀನಿ ಸರ್.
ಇಯರಿಂದ ನೋಡ್ತಾ ಇದ್ರು, ಎಲ್ಲೂ ಸಿಗಲಿಲ್ಲ. ಈ ವ್ಯವಸ್ಥೆ ನಮ್ಮ ಆದಿನಾರಾಯಣ ಮಾಡಿದ್ದಕ್ಕೆ ತುಂಬಾ ಒಳ್ಳೇದಿತ್ತ ನಿಮ್ಗೆ?
ಇಲ್ಲ ಸರ್. ಹಾಂ ಸರ್, ತುಂಬ ಒಳ್ಳೇದಾಯ್ತು ಸರ್.
ಊಟದ ವ್ಯವಸ್ಥೆ?
ಚೆನ್ನಾಗಿತ್ತು ಸರ್.
ಬೆಳಗ್ಗೆ ಎಷ್ಟು ಗಂಟೆಗೆ ಬಂದ್ರು ನೀವು ಇಲ್ಲಿ?
ನಾನು ಬಂದೆ ಸರ್, ಹತ್ತು ಗಂಟೆಗೆ ಬಂದೆ ಸರ್.
ಟಿಫನ್ನು, ಊಟ ಎಲ್ಲ ವ್ಯವಸ್ಥೆ ಚೆನ್ನಾಗ?
ಹಾಂ ಸರ್, ಚೆನ್ನಾಗಿ.
ಕಂಪ್ನಿಗಳೆಲ್ಲ ಚೆನ್ನಾಗಿ ಅನಿಸ್ತಾ ನಿಮ್ಗೆ?
ಹಾಂ ಸರ್, ಎಲ್ಲ ಅನಿಸ್ತು ಸರ್. ನಮ್ಮ ಬಟ್ ಫೈವ್ ಫೈವ್ ಅಷ್ಟೇ ಸ್ಯಾಟರ್ಡೆ ಮಾಡಿದ್ದು.
ಅರವತ್ತೆರಡು ಅಲ್ಲಿ ಎಂಟ್ರಿ ಮಾಡ್ತೀವಿ. ಅದೇ ಅದೇ, ಈಗ ನೀವು ರೆಸ್ಯೂಮ್ ಇವತ್ತು ನೀವು ರೆಸ್ಯೂಮ್ ತಂದಿಲ್ಲ ಅಂತಂದ್ರೆ ಯಾವ ಮುಳಬಾಗ್ಲಲ್ವಾ? ಹೌದಾ? ನೀವು ಕೈ ಕೊಡಿ, ನಾನು ಕಮ್ಯುನಿಕೇಟ್ ಮಾಡಿ ನಿಮಗೆ ಮಾಡ್ಕೊಡ್ತೀನಿ. ಇಲ್ಲೇ ಲೋಕಲಲ್ಲಿ. ಓಕೆ, ಏನು ಎಜುಕೇಶನ್? ಎಜುಕೇಶನ್ ನಾವು ಕೊಡ್ತೀವಿ. ಈಗ ಕಮ್ಯುನಿಕೇಟ್ ಮಾಡ್ತೀವಿ. ಈಗ ನಮ್ಮ ಹತ್ರ ರೆಸ್ಯೂಮ್ ಇದೆ. ಓಕೆ, ನಮ್ಮ ಹತ್ರ ಅಲ್ಲ, ಈಗ ನಮ್ಮ ಹತ್ರ ರೆಸ್ಯೂಮ್ ಇದೆ. ಅದೆಲ್ಲ ನೋಡ್ಕೊಂಡು ನಿಮ್ಗೆ ಕನೆಕ್ಟ್ ಮಾಡ್ತೀವಿ. ಓಕೆ, ಈಗ ನಮ್ದು ಎಷ್ಟಾದ್ರು ಅಲ್ಲಲ್ಲ, ಈಗ ನೀವು ಎಷ್ಟಾದ್ರೂ ಇಷ್ಟು ತಗೊಳ್ಳಿ. ಮಿಕ್ಕಿದ್ದು ನಿಮ್ಮ ಕಾಂಟ್ಯಾಕ್ಟ್ ಇರ್ತೀರಲ್ಲ, ಮಿಕ್ಕಿದ್ದೆಲ್ಲ ನಿಮ್ಗೆ ಕಮ್ಯುನಿಕೇಟ್ ಮಾಡ್ತೀವಿ. ಕಮ್ಯುನಿಕೇಟ್ ಮಾಡಿ. ಈಗ ನಿಮ್ಗೆ ಕೊಟ್ಟಿಲ್ಲ. ಓಕೆ ಓಕೆ ನಾನು ಮಾಡ್ತೀನಿ. ಈಗ ಇದರಲ್ಲಿ ಆಯ್ತು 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 ಮಾಡೋಣ. ಸೇಮ್ ಈಗ ಕ್ಲೋಸ್ ಮಾಡಿದಾರ ಇದಾರ?
ತಿಂಗಳಾಗೈತೆ ಮೇಡಮ್.